Hi guys, welcome back to my YouTube channel Smitha Vlogs.
Hi.
ನಮ್ಮೂರಲ್ಲೆಲ್ಲ lightings ಬಿಟ್ಟವ್ರೆ ಜಾತ್ರೆಗೆ. ಆ್ಯಕ್ಚುಲಿ ನೆನ್ನೆನೇ ಬಿಟ್ಟಿದ್ದಾರೆ ಲೈಟಿಂಗ್ಸ್ ಎಲ್ಲ. ನಾಳೆ ನೈಟಿಂದ ಸ್ಟಾರ್ಟ್ ಆಗೋದು ಜಾತ್ರೆ. ಹೇಳಬೇಕು ಅಂದರೆ ನಾಳೆ, ನಾಡಿದ್ದು, ಮಂಗಳವಾರ, ಭಾನುವಾರ, ಸೋಮವಾರ, ಮಂಗಳವಾರ 3 ದಿನ ಆಗುತ್ತೆ. 14 ವರ್ಷದ ನಂತರ ನಡೀತಾ ಇರೋ ಜಾತ್ರೆ. ಏನೇನೆಲ್ಲ ಆಗುತ್ತೆ ಅಂತ ಎಲ್ಲ ವಿಡಿಯೋದಲ್ಲಿ ಆವಾಗವಾಗ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ. ಏನಪ್ಪ, ಜಾತ್ರೆ 14 ವರ್ಷದ ನಂತರ ನಡೀತಾ ಇರೋದು?
ಏನು ಇಲ್ಲ ಕಣಕ್ಕ.
ನಮ್ಮೂರಲ್ಲಿ 14 ವರ್ಷದ ನಂತರ ನಡೀತಾ ಇರೋ ಜಾತ್ರೆ. ಯಾಕಪ್ಪ ನಡೆದಿರಲಿಲ್ಲ ಇಷ್ಟು ವರ್ಷ ಅಂತ ಅಂದರೆ, ದೇವಸ್ಥಾನ ಕಟ್ಟಿರಲಿಲ್ಲ, ಹಾಗಾಗಿ ಜಾತ್ರೆನ ಮಾಡೋಂಗಿಲ್ಲ ಅಂತ ಮಾಡ್ತಾ ಇರಲಿಲ್ಲ. ಲಾಸ್ಟ್ ಇಯರು ದೇವಸ್ಥಾನನ ಓಪನ್ ಮಾಡಿದ್ರು ಜನ್ವರಿಯಲ್ಲಿ, ಜನವರಿ 21 ಏನೋ ಓಪನ್ ಮಾಡಿದ್ರು. ಅದಾದ ಒಂದು ವರ್ಷಕ್ಕೆ ದೇವಸ್ಥಾನ ಆದಮೇಲೆ ಜಾತ್ರೆನ ಮಾಡಬೇಕು ಅಂತ ಜಾತ್ರೆನ ತುಂಬ ಜೋರಾಗಿ ಮಾಡ್ತಾ ಇದ್ದಾರೆ. ಭಾನುವಾರ, ಸೋಮವಾರ, ಮಂಗಳವಾರ ಇದ್ದಿದ್ದ ಜಾತ್ರೆ ಅಂದರೆ 16, 17, 18 ಇದ್ದಿದ್ದು. ಭಾನುವಾರ ಸಂಜೆ ಅಂದರೆ ದೇವ್ರುಗಳೆಲ್ಲ ಗಂಗಾ ಸ್ನಾನಕ್ಕೆ ಹೋಗುತ್ತೆ ಕೆರೆ ಹತ್ರ. ನಾವಂದರೆ ಚಿಕ್ಕವರಿದ್ದಾಗ ಅವಾಗಷ್ಟು ನಮಗೆ ಬುದ್ಧಿನೂ ಇರಲಿಲ್ಲ, ತಿಳುವಳಿಕೆನೂ ಇರಲಿಲ್ಲ. ಸುಮ್ಮನೆ ಜಾತ್ರೆ ಅಂದರೆ ಆಟ ಆಡ್ಕೊಂಡಿರ್ತಿದ್ವಿ. ಬಟ್ ನನಗೆ ಇವಾಗ ಗೊತ್ತಾಗಿದ್ದು ಅಂತಂದರೆ ಜಾತ್ರೆ ಹೆಂಗೆ ಹೆಂಗೆ ನಡೆಯುತ್ತೆ, ಬೇರೆ ಕಡೆ ಎಲ್ಲ ಏನೇನು ಜಾತ್ರೆ ನಡೆಯುತ್ತೆ, ಅದಕ್ಕೆಲ್ಲ ಡೆಡ್ ಆಪೋಸಿಟಾಗಿ ನಡೆಯೋದು ನಮ್ಮೂರಲ್ಲಿ ಜಾತ್ರೆ. ನಾನು ಇದೇ ಫಸ್ಟ್ ಈ ಥರ ಅಂದರೆ ಇವಾಗಲೇ ಇಷ್ಟೊಂದು ಜನ ನಮ್ಮೂರಲ್ಲಿ ನೋಡಿದ್ದು, ಜಾತ್ರೆ ಈ ಥರ ಹಿಂಗಿಂಗೆ ಆಗುತ್ತೆ ಅಂತ ನೋಡಿದ್ದು. ನಮ್ಮ ಮನೆ ಮುಂದೆನೇ ದೇವ್ರುಗಳು ಗಂಗಾ ಸ್ನಾನಕ್ಕೆ ಹೋಗೋದು, ಕೆರೆ ಹತ್ರಕ್ಕೆ ಹೋಗೋದು. ಏನಪ್ಪ ನಮ್ಮ ಪುಣ್ಯ ಅಂತ ಅಂದರೆ ನಮ್ಮ ಮನೆ ಮುಂದೆನೇ ಹೋಗ್ತಾವಲ್ಲ ದೇವ್ರಿಗೆ, ಎಷ್ಟು ಪುಣ್ಯ ಮಾಡಿದ್ದೀವಿ ನಾವು ಅಂತ ಅನ್ನಿಸ್ಬಿಡ್ತು ನನಗೆ. ನಮ್ಮೂರಲ್ಲಿ ಬೇರೆ ಊರುಗಳ ಥರ ದೇವರಲ್ಲ, ಯಾಕಂದರೆ ಪೆಟ್ಕೆಲಿರುವಂಥ ದೇವರು, ಛತ್ರಿ ಕೆಳಗಿರುವಂಥದ್ದು ರಾಮ ದೇವರು, ಅದ್ರ ಹಿಂದೆ ಇರೋದು ಲಕ್ಷ್ಮೀ ದೇವಿ, ಅದ್ರ ಹಿಂದೆ ಇರೋದು ದ್ಯಾವಮ್ಮ, ಹೋಬ್ಳಿ ದೇವರು, ಹಿಂಗೆ ಹಲವಾರು ದೇವ್ರುಗಳಿದ್ದಾವೆ. ಅವೆಲ್ಲ ಕೆರೆ ಹತ್ರ ಹೋಗಿ ಗಂಗಾ ಸ್ನಾನಕ್ಕೆ ಅಂತ, ಕಳಸ ಪೂಜೆಗೆ ಅಂತ ಹೋಗುತ್ತೆ. ಅಲ್ಲಿ ಒಂದು ಗುಂಡಿ ಥರ, ಬಾವಿ ಥರ ತೆಗೆದಿರ್ತಾರೆ. ಆ ನೀರಿನಲ್ಲಿ ದೇವ್ರುಗಳನ್ನ ಪುಣ್ಯ ಮಾಡಿಕೊಂಡು ಕರ್ಕೊಂಬರ್ತಾರೆ. ಇದು ಭಾನುವಾರ ನೈಟ್ ಆಗುವಂಥದ್ದು. ನನಗೆ ಇನ್ಫಾರ್ಮೇಷನ್ ಸಿಕ್ಕಿರೋಷ್ಟು, ನನಗೆ ಗೊತ್ತಿರೋಷ್ಟು ಮಾತ್ರ ನಾನು ಹೇಳ್ತಾ ಇದ್ದೀನಿ ಇಲ್ಲಿ. ಇದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಬೇಕು. ಈ ಒಂದು ಜಾತ್ರೆಯಲ್ಲಿ ಏನಪ್ಪ ವಿಶೇಷ ಅಂದರೆ ಪಟಾಕಿನೇ ವಿಶೇಷ. ಸುಮಾರು 1 ಲಕ್ಷದಿಂದ 2 ಲಕ್ಷದವರೆಗೂ ಪಟಾಕಿನೇ ತಂದಿದ್ರು. ಅಷ್ಟು ಪಟಾಕಿ ಫೇಮಸ್ಸು. ಪಟಾಕಿ ಇಲ್ಲದೆ ಈ ಜಾತ್ರೆ ಕಂಪ್ಲೀಟ್ ಆಗೋದೇ ಇಲ್ಲ.
ಅಲ್ಲಿ ಕೆರೆ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ದೇವ್ರುಗಳು ಕುಣಿತವೆ. ಅಲ್ಲಿಂದ ನೆಕ್ಸ್ಟ್ ಇನ್ನೊಂದು ಕಡೆ ಬಂದು ಕುಣಿತವೆ. ಏನಪ್ಪ ವಿಶೇಷ ಅಂತ ಅಂದರೆ, ಇಲ್ಲಿ ಭಾನುವಾರ ಸಂಜೆನೇ ಮೇಯ್ನ್ ಇರೋದು. ದೇವ್ರು ನೋಡೋಕ್ಕೆ, ದೇವ್ರು ಕುಣಿಯೋಕ್ಕೆ ಸಿಗೋದು ಅವತ್ತೇ. ದೇವರು ಅಂದರೆ ಇನ್ಯಾವಾಗಲೂ ಮತ್ತೆ ಭಾನುವಾರ ನೈಟ್ ಬಿಟ್ಟರೆ ಇನ್ಯಾವಾಗಲೂ ದೇವ್ರನ್ನ ಕುಣಿಸಲ್ಲ. ಯಾಕಂದರೆ ಅವತ್ತು ಫುಲ್ ನೈಟ್ವರೆಗೂ ಕುಣಿದಿರ್ತವೆ ದೇವರು. ಭಾನುವಾರ ಅಂದರೆ ಸೋಮವಾರ ಬೆಳಗಿನ ಜಾವ ರಾಮಬಾಣ ಸುಡೋದು. ನಮ್ಮೂರಲ್ಲಿ ರಾಮಬಾಣ ಸುಡೋದನ್ನ ನಾನು ನೋಡೇ ಇಲ್ಲ ಚಿಕ್ಕ ವಯಸ್ಸಿಂದನೂ ಕೂಡ. ನಾನು ಇವಾಗಷ್ಟೇ ನೋಡ್ತಾ ಇರೋದು. ನಮ್ಮ ಅಮ್ಮವರು ಕೂಡ ಕರೆಕ್ಟಾಗಿ ನೋಡಿರಲಿಲ್ಲ. ಇಲ್ಲಿ ಕಣದ ಹತ್ರ ಬಂದು ದೇವರು ಇನ್ನೊಂದು ಸಲ ಕುಣಿದ್ಬಿಟ್ಟು ಮತ್ತೆ 4 ಗಂಟೆ 5 ಗಂಟೆ ಹಾಗೆ ಮತ್ತೆ ದೇವಸ್ಥಾನ ಹತ್ರ ಬಂದ್ಬಿಟ್ಟು ಅಲ್ಲಿ ರಾಮಬಾಣ ಸುಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಊರೊಳಗೆ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಬರ್ತಾರೆ. ಇಲ್ಲಿ ಒಂದು ತಂತಿನ ಕಟ್ತಾ ಇದ್ದಾರೆ ರಾಮಬಾಣ. ಅಲ್ಲಿ ಕಂಬ ಕಾಣಿಸ್ತಿದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ವಾಪಸ್ ತಿರ್ಗಾ ಬರಬೇಕು. ಫಸ್ಟ್ ಎಲ್ಲಿಂದ ಬಿಟ್ಟಿರ್ತಾರೋ ಅಲ್ಲಿಗೆ ವಾಪಸ್ ಬರಬೇಕು. ಹಿಂಗೆ ಹೋಗಿ ಮತ್ತೆ ವಾಪಸ್ ತಿರ್ಕೊಂಡು ಬರಬೇಕು. ಎಷ್ಟು ಏನು ದೇವರಲ್ಲಿ ಇರೋದು ನಂಬಿಕೆ ಅಂತ ಅಂದರೆ, ಫುಲ್ ಬಿಟ್ಟಿದ ತಕ್ಷಣ ರಾಮಬಾಣನ ಹಿಂಗೆ ಹೋಗಿ ಹಂಗೆ ವಾಪಸ್ ಬರುತ್ತೆ. ಏನು ಅಚ್ಚರಿ ಅಂದರೆ, ಏನು ದೇವ್ರ ಪವಾಡ ಅಂದರೆ ಇದೇ ಅನಿಸುತ್ತೆ ದೇವ್ರ ಪವಾಡ ಅಂತ ಅಂದರೆ. ನಮ್ಮೂರಲ್ಲಿ ಈ ಥರ ಒಂದು ವಿಶೇಷವಾಗಿ ಜಾತ್ರೆಗಳು ಈ ಥರ ಎಲ್ಲ ಈಗ ಮಾಡ್ತಾರೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಷ್ಟು ಖುಷಿ ಆಗ್ತಿತ್ತು ನನಗೆ. ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ಇದೇ ಫಸ್ಟ್ ಟೈಮು ಹಿಂಗೆ ಹಿಂಗೆ ಆಗುತ್ತೆ ಜಾತ್ರೆ ಎಲ್ಲ. ಮತ್ತು ಇಡೀ ಊರಲ್ಲಿ ಒಬ್ಬರು ಇರಲ್ಲ, ಅಷ್ಟು ಜನ ಬಂದಿರ್ತಾರೆ. ಎಲ್ಲರೂ ಒಂದೇ ಅಂತ ಅಂದ್ಕೊಂಡು ಫುಲ್ ಜಾತ್ರೆನ ಮಾಡ್ತಾಯಿದ್ರು. ಅಷ್ಟೊಂದು ಜನ ಇಡೀ ಮನೇಲಿ ಒಬ್ಬರು ಇರಲಿಲ್ಲ. ಅವತ್ತು ನೈಟೆಲ್ಲ ಕೂಡ ನಿದ್ದೆನೂ ಮಾಡಲಿಲ್ಲ. ನೋಡಿ, ರಾಮಬಾಣ ಬಿಡ್ತಾ ಇದ್ದಾರೆ. ಅದು ಹೋಗಿ ವಾಪಸ್ಸು ಇಲ್ಲಿಂದ ಬಿಡ್ತಾ ಇದ್ದಾರೆ ಅಂತ ಅಂದರೆ ಅದು ಹೋಗಿ ವಾಪಸ್ ತಿರ್ಗಾ ಬರಬೇಕು. ಅಲ್ಲಿ ನೋಡಿ, ಅಲ್ಲಿ ಹೋಗ್ತಾ ಇದೆಯಲ್ಲ, ಅಲ್ಲಿಂದ ತಿರ್ಗಾ ವಾಪಸ್ ಬಂದಿದೆ. ಅದು ವಿಡಿಯೋದಲ್ಲಿ ಗೊತ್ತಾಗ್ತಿಲ್ಲ ಅಷ್ಟೇ, ಸ್ಲೋ ಮೋಷನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ನಿಜ ಎಷ್ಟು ಖುಷಿ ಆಯಿತು ಅಂತ ಅಂದರೆ ಅದನ್ನು ನೋಡೋಕ್ಕೆ ನಾವು ಪುಣ್ಯ ಮಾಡಿರಬೇಕು ಅಂದ್ಕೊಂಡೆ ನಾನು. ಆಮೇಲೆ ಬೆಳಗಿನ ಜಾವನೂ ಅಷ್ಟೇ ರಾಮದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನೋಡ್ತಾಯಿದ್ರೆ ಹಂಗೆ ನೋಡ್ಕೊಂಡು ನಿಂತ್ಕೊಬಿಡೋಣ ಅನಿಸ್ತಾಯಿತ್ತು. ಆಮೇಲೆ ನೆಕ್ಸ್ಟ್ ಅದಾದಮೇಲೆ ಪಟಾಕಿನ ಹೊಡೆದಿದ್ದೇ ಹೊಡೆದಿದ್ದು. ಎಷ್ಟು ಪಟಾಕಿಗಳು ಅಂತ ಅಂದರೆ ಫುಲ್ ಭೂಮಿನೇ ಗಡ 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 ಅಂತ ಇತ್ತು. ಅಷ್ಟು ಪಟಾಕಿ ಹೊಡೆದ್ರು. ಆ್ಯಕ್ಚುಲಿ ಪಟಾಕಿ ಹೊಡಿಲಿಲ್ಲ ಅಂದರೆ ಅದು ದೇವಸ್ಥಾನ ಜಾತ್ರೆ ಕಂಪ್ಲೀಟೇ ಆಗಲ್ಲ, ಫುಲ್ ಇನ್ಕಂಪ್ಲೀಟು. ಅದಕ್ಕೆ ರಾಮಬಾಣ ಅಂತ ಸುಡೋದು. ಅದು ಪಟಾಕಿ ಥರನೇ ಇರುತ್ತೆ. ಅದಕ್ಕೂ ಎಲ್ಲ ಪೂಜೆ ಮಾಡಿ ನೈವೇದ್ಯನೂ ಕೂಡ ಮಾಡ್ತಾರೆ. ಅದಾಯಿತು. ನೆಕ್ಸ್ಟು ಜಾತ್ರೆ ಸೋಮವಾರ ಹಗಲು ಜಾತ್ರೆ ಇರುತ್ತೆ. ನಾವು ಎಲ್ಲ ಕೂಡ ಜಾತ್ರೆಗೆ ಹೋಗಿದ್ವಿ. ನಾವು ಚಿಕ್ಕ ಮಕ್ಕಳಿದ್ದಾಗೆಲ್ಲ ಹೋಗ್ತಾಯಿದ್ವಿ. ನಮ್ಮಪ್ಪ ಆವಾಗ ಐಸ್ ಕ್ರೀಮ್ ಮಾರ್ತಾಯಿದ್ರು. ಆವಾಗ ಅವ್ರ ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ರು. ಫುಲ್ ನಮಗೆ ಐಸ್ ಕ್ರೀಮ್ ತಿನ್ನೋದೇ ಆವಾಗ ಸಿರಿ ನಮಗೆ. ಐಸ್ ಕ್ರೀಮ್ ತಿನ್ಕೊಂಡೇ ಇರ್ತಾಯಿದ್ವಿ. ಈ ಥರ ಎಲ್ಲ ಜಾತ್ರೆ ಈ ಥರ ಎಲ್ಲ ಮಾಡ್ತಾರೆ ವಿಶೇಷವಾಗಿ ಅಂತ ಗೊತ್ತೇ ಇರಲಿಲ್ಲ. ಫುಲ್ ಎಲ್ಲ ತಿಳ್ಕೊಂಡು ಈ ವರ್ಷ ಫುಲ್ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಅಲ್ಲೊಂದು ಕೊಳ ಇದೆ.
ಆ ಕೊಳದಲ್ಲಿ ಇವತ್ತಷ್ಟೇ, ಅಂದರೆ ಜಾತ್ರೆ ದಿನ ಅಷ್ಟೇ ಎಲ್ಲರೂ ಮುಟ್ಬಿಟ್ಟು ನೀರನ್ನ ಹಾಕ್ಕೊಂಡು ಬರೋದು. ಮತ್ತೆ ಬೇರೆ ದಿನ ನಾವ್ಯಾರೂ ಮುಟ್ಟೋ ಹಂಗಿಲ್ಲ. ಈ ಜಾತ್ರೆಯಲ್ಲಿ ಪಾನಕನೂ ವಿಶೇಷ, ಯಾಕಂದರೆ ರಾಮದೇವ್ರು ಇದ್ದಿದ್ದ ಕಡೆ ಪಾನಕ ಇರಲೇಬೇಕು. ಪಾನಕ ಮತ್ತು ಬಾಳೆಹಣ್ಣು. ನನ್ನ ಫ್ರೆಂಡ್ ಸಿಕ್ಕಿದ್ದ, ಹಂಗೆ ಅವನು ಮಾತಾಡಿಸ್ಕೊಂಡು, 10th friend ಇವನು, ಇವನ್ನ ಮಾತಾಡಿಸ್ಕೊಂಡು ಆಮೇಲೆ ಒಂದು ಸೆಲ್ಫಿ ತೆಗಿ ಸೆಲ್ಫಿ ತೆಗಿ ಅಂತ ಇದ್ದೆ, ಸೆಲ್ಫಿ ತೆಗೆಸ್ಕೊಂಡು ಹಾಗೆ ನಮ್ಮ ಪಾಪು ಅವರು ಆಟ ಆಡೋಕ್ಕೆ ಏನೇನೋ ತೊಗೋತಾಯಿದ್ರು, ಅವ್ರಿಗೆ ಕೊಡಿಸ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ನಮ್ಮಮ್ಮವ್ರಿಗೆ ಪಾನಕ ಇಸ್ಕೊಂಡು ಬಂದ್ವಿ. ಆಮೇಲೆ ರಾಮದೇವರು ಮನೆ ಮನೆಗೆ ಬಂದು ಪಾದ ಪೂಜೆನ ಮಾಡಿಸ್ಕೊಂಡು ಹೋಗುತ್ತೆ. ಎಲ್ಲ ಮನೆಗೂ, ಊರಲ್ಲಿರೋ ಎಲ್ಲ ಮನೆಗೂ ಹೋಗುತ್ತೆ. ನೆಕ್ಸ್ಟ್ ಮುಂದೆ ಇರೋ ಊರಿಗೂ ಹೋಗುತ್ತೆ. ಮತ್ತು ನಾವು ಸಂಜೆನೂ ಕೂಡ ಬೆಟ್ಟದ ಮೇಲೆ ಹೋಗಿದ್ವಿ, ಯಾಕಂದರೆ ನಮ್ಮ ಯಜಮಾನ್ರು ಬಂದಿದ್ದು ಲೇಟಾಗಿ ಹೋಗಿತ್ತು. ಹಾಗಾಗಿ ದೇವ್ರು ನೋಡ್ಕೊಂಬರೋಣ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದೆ. ಹಾಗೆ ದೇವ್ರು ನೋಡಿಕೊಂಡು ಆಗಲೇ ಎಲ್ಲ ಪ್ಯಾಕಪ್ ಮಾಡ್ಕೊಂಡು ಹೋಗ್ತಾಯಿದ್ರು, ಯಾಕಂದರೆ ಊರಲ್ಲಿ ರಾಮದೇವರು ಮನೆಗೆ ಬಂದು ಪಾದ ಪೂಜೆನ ಮಾಡಿಸ್ಕೊಂಡು ಹೋಗುತ್ತೆ ಅಂತ. ನಮ್ಮ ಮನೆಗೂ ಮನೆ ದೇವರು ಬಂತು. ಪಾದ ಪೂಜೆ ಎಲ್ಲ ಮಾಡಿ ನೆಕ್ಸ್ಟು ಹುಡುಗರುಗಳೆಲ್ಲ ಇಲ್ಲಿ ಲಾಸ್ಟಲ್ಲಿ ದೇವ್ರು ಹೋದ್ಮೇಲೆ ಬಂದು ಕುಣಿತಾರೆ, ಯಾಕಂದರೆ ಬಾಳೆಹಣ್ಣಿಗೋಸ್ಕರ. ಇಲ್ಲಿ ಇವತ್ತಿನ ದಿನ ಬಾಳೆಹಣ್ಣ ಎಷ್ಟು 200-300 ಗಟ್ಟಲೆ ತಿಂದರೂ ಏನೂ ಆಗಲ್ಲ. ಒಬ್ಬರು ಒಬ್ಬರು ಅಷ್ಟು ತಿನ್ಬೋದು. ಅದೇ ನೆಕ್ಸ್ಟ್ ಡೇ ಮತ್ತೆ ನಮಗೆ ತಿನ್ನೋಕ್ಕಾಗಲ್ಲ. ಇಲ್ಲಿ 200-300 ಬಾಳೆಹಣ್ಣು ತಿಂದರೂ ಏನೂ ಆಗಲ್ಲ. ಮತ್ತು ಸೋಮವಾರ ಆದಮೇಲೆ ಮಂಗಳವಾರ ಮಾರಿ ಹಬ್ಬ ಇತ್ತು. ನಾನು ಸ್ಯಾರಿ ಉಟ್ಕೊಂಡು ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಅವತ್ತು ಚಿಕನ್ನು ಮತ್ತು ಮಟನ್ನು ಇರುತ್ತೆ. ಅವತ್ತು ನೈಟ್ ಕೂಡ ನಾಟಕನೂ ಕೂಡ ಇತ್ತು. ನಮ್ಮ ಚಿಕ್ಕಪ್ಪನೂ ಕೂಡ ನಾಟಕಕ್ಕೆ ಸೇರಿದರು. ಎಷ್ಟು ಜನ ಅಂತಂದರೆ ಇವಾಗಿನ ಕಾಲದಲ್ಲಿ ಈ ಥರ ನಾಟಕಗಳನ್ನ ಇಷ್ಟೊಂದು ಜನ ನೋಡಿದ್ದು ನಾನು ಅವತ್ತೇ. ತುಂಬ ಚೆನ್ನಾಗಿ ನೋಡ್ತಾಯಿದ್ರು. ಕುರುಕ್ಷೇತ್ರ ನಾಟಕನ ಮಾಡಿದ್ದು ಅಷ್ಟು ಇಂಟ್ರೆಸ್ಟ್ ಆಗಿತ್ತು. ತುಂಬ ಚೆನ್ನಾಗಿ ಕೂಡ ಮಾಡ್ತಾಯಿದ್ರು. ನಮಗಂತೂ ತುಂಬ ಖುಷಿ ಆಯಿತು. ಈ ವ್ಲಾಗ್ ಇಷ್ಟ ಆಗಿತ್ತು. ಇಷ್ಟ ಆಗಿದರೆ ಆದಷ್ಟು ಶೇರ್ ಮಾಡಿ. Thank you for watching.